Hi guys, good morning, welcome back to my YouTube channel. So ಎಲ್ಲೋ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಅಂಗಡಿಗೆ ಹೋಗ್ತಾ ಇದ್ದೀನಿ, ಕಡಲೆ ಹಿಟ್ಟು ತರೋಣ ಅಂತ ಹೇಳಿ. ನಿನ್ನೆ ಹೀರೆಕಾಯಿ ತಂದಿದ್ನಲ್ಲ, ಸೊ ಅದನ್ನು ಬಜ್ಜಿ ಮಾಡೋಣ ಅಂತ. ನಮ್ಮ ಅಪ್ಪಾಜಿನೂ ಮನೇಲೇ ಇದ್ದಾರಲ್ಲ, ಸೊ ಮಾರ್ನಿಂಗ್ ತಿಂಡಿ ಮಾಡಿರಲಿಲ್ಲ, ಅನ್ನ ಸಾಂಬಾರೇ ಮಾಡಿದ್ದೆ. ಸೊ ಸ್ನ್ಯಾಕ್ಸ್ ಥರ ಏನಾದರೂ ಮಾಡೋಣ ಅಂತ ಹೇಳಿ, ನಮ್ಮಮ್ಮನೂ ಇಲ್ಲ, ನಮ್ಮ ಪಾಪುನೂ ಇಲ್ಲ, ಸೊ ನಾನೇ ಈಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ಬೀದಿಲೇ ಒಂದಿದೆ ಚಿಕ್ಕ ಅಂಗಡಿ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಹೀರೆಕಾಯಿ ಬಜ್ಜಿ ಎಲ್ರಿಗೂ ಮಾಡೋದು ಗೊತ್ತಿರುತ್ತೆ, ಬಟ್ ನಾವು ಹೇಗೆ ಮಾಡ್ತೀವಿ ಅಂತ ನೋಡೋಣ. ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ರೋಡಲ್ಲಿ ಇವಾಗೆಲ್ಲ ರಜಾ ಕೊಟ್ಟಿದ್ದಾರಲ್ವ, ದಸರಾ ರಜಾ ಅಂತ, ಹುಡುಗರೆಲ್ಲ ಇಲ್ಲೇ ಇದ್ದಾವೆ. ಸೈಕಲ್ ಹೊಡೆಯೋದು, ಆಟ ಆಡೋದು ಹಳ್ಳಿ ಕಡೆ ಎಲ್ಲ ಜಾಸ್ತಿ ಈ ಥರ ಹುಡುಗರುಗಳು ಆಟ ಆಡೋದು ಇದೆಲ್ಲ. ನಮ್ಮ ಹಳ್ಳಿಲಂತೂ ಎಲ್ಲ ಫುಲ್ಲು ತುಂಟು ಹುಡುಗರು, ಹೇಳಿದ ಮಾತೇ ಕೇಳಲ್ಲ ಏನೂ. ಸೈಕಲ್ ಹೊಡಿತೀವಿ ಅಂತ ಹೋಯ್ತಾರೆ, ಬೀಳ್ತಾರೆ, ಅವ್ರಿಗೆಲ್ಲ ಲೆಕ್ಕನೇ ಇಲ್ಲ ಆ್ಯಕ್ಚುಲಿ. ನೋಡಿ ಅಲ್ಲಿ ಒಂದು ಆಡು ಮರಿ ಹೋಗ್ತಾ ಇದೆ, ಎಷ್ಟು ಕ್ಯೂಟಾಗಿದೆ ಅಂತ. ಚಿಕ್ಕದೊಂದು ಹೋಗ್ತಾ ಇದೆ, ಜೂಮ್ ಮಾಡ್ತೀನಿ ನೋಡಿ ಅಲ್ಲಿ. ಓಕೆ, ಫೈನಲಿ ಅಂಗಡಿಗೆ ಬಂದೆ, ಕಡಲೆ ಹಿಟ್ಟು ತೊಗೊಳ್ಳೋಣ. ಆಂಟಿ, ಆಂಟಿ, ಕಡಲೆ ಹಿಟ್ಟಿದ್ಯಾ? ಕಡಲೆ ಹಿಟ್ಟಿದ್ಯಾ? ಕೊಡಿ ಆಂಟಿ ಒಂದು ಅರ್ಧ ಕೆಜಿ. ಎಷ್ಟು? ಅರ್ಧ ಕೆಜಿ ಕೊಡಿ. ನೀವು 5 ರುಪೀಸ್ ಚೇಂಜ್ ತಂದಿಲ್ಲ ಆಂಟಿ, ಕೊಡ್ತೀನಿ ತಾಳಿ. ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ಚೇಂಜ್ ಇರಲಿಲ್ಲ, ಹಾಗೂ 5 ರುಪೀಸ್ ಆಮೇಲೆ ಕೊಡ್ತೀನಿ ಆಂಟಿ ಅಂದೆ, ಗೊತ್ತಿರೋರಲ್ವಾ, ಸೊ ಓಕೆನಪ್ಪ ಆಮೇಲೆ ಕೊಡು ಅಂದರು. ನೋಡಿ ನಮ್ಮ ಬೀದಿ ಎಷ್ಟು ಸೈಲೆಂಟಾಗಿದೆ, ಜಾಸ್ತಿ ಜನಗಳೇ ಇರಲ್ಲ, ಎಲ್ಲ ರೈತರಲ್ವ, ಎಲ್ಲ ಗದ್ದೆ ಕಡೆ ಹೋಗ್ತಾರೆ, ಇಲ್ಲ ಹಸುಗಳಿರುತ್ತಲ್ಲ, ಹಸುಗಳು ಕರ್ಕೊಂಡು ಹೋಗ್ತಾರೆ ಗದ್ದೆ ಹತ್ರ ಮೇಯ್ಸೋಕ್ಕೆ ಅಂತ. ಆಲ್ಮೋಸ್ಟ್ ಯಾರೂ ಇರಲ್ಲ, ಹೌಸ್ ವೈಫ್ಸ್ ಆದರೆ ಮಾತ್ರ ಮನೇಲಿರ್ತಾರೆ, ಮನೆ ಕೆಲಸಗಳು ಮಾಡಿಕೊಂಡು. ಯಾರೂ ಇರಲ್ಲ ಹಳ್ಳಿ ಕಡೆ, ಎಲ್ಲ ಫುಲ್ಲು ಬ್ಯುಸಿ ಪರ್ಸನ್ಸ್ ಆಗಿರ್ತಾರೆ. ಎಷ್ಟು ಖಾಲಿ ಹೊಡಿತಾ ಇದೆ ನೋಡಿ ನಮ್ಮ ರೋಡು. ಓಕೆ, ಹೀರೆಕಾಯಿ ಬಜ್ಜಿ ಮಾಡಿ ತುಂಬ ದಿನಗಳಾಗಿತ್ತು. ತುಂಬ ದಿನಗಳು ಅಂದರೆ ಆಲ್ಮೋಸ್ಟ್ ಒಂದು ವರ್ಷನೇ ಆಗಿರ್ಬೋದೇನೋ ನಾನು ತಿಂದು. ಇಷ್ಟ, ಬಟ್ ಯಾವ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸಿರ್ಲಿಲ್ಲ ಏನು. ನನಗೆ ನಿಜವಾಗ್ಲೂ ಒಂದು 6 ಮಂತ್ಸಿಂದ ಏನೋ ತಿನ್ನಬೇಕು ಅಂತಲೇ ಅನಿಸಿರ್ಲಿಲ್ಲ. ತುಂಬ ಇಷ್ಟಪಟ್ಟು ಮಾಡಿದ್ದಿದ್ರೆ, ಏನಾದರೂ ಮನೇಲಿ ಮಾಡಿದ್ರೆ ಅಥವಾ ಮನೇಲಿದ್ದರೆ ತಿಂತಿದ್ದೆ. ಬಟ್ ತಿನ್ನಲೇಬೇಕು ಅಂತ ಒಂದು 5-6 ತಿಂಗಳಿಂದ ನಾನು ಏನೂ ಕೂಡ ತರಿಸ್ಕೊಂಡು ತಿಂದಿಲ್ಲ. ಏನಕ್ಕೋ ಅಂತ ಗೊತ್ತಿಲ್ಲ, ನಂಗೆ ಹೀರೆಕಾಯಿ ಬಜ್ಜಿ ಅಂದರೆ ತುಂಬ ತುಂಬ ಇಷ್ಟ, ಮುಂಚೆಯಿಂದನೂ ತಿನ್ನಬೇಕು ಅನ್ನಿಸ್ತಿತ್ತು. ಸೊ ನಿನ್ನೆ ಬೇರೆ ಹೋಗಿದ್ನಲ್ವ ಸಾಲಿಗ್ರಾಮಕ್ಕೆ ತರಕಾರಿ ಎಲ್ಲ ತರೋಕ್ಕೆ, ಅಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ.
ಅವಾಗ ತಂದಿದ್ನಲ್ಲ, ಸೊ ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಪಾಪುನೂ ಇಲ್ಲ, ಬೇಜಾರು. ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅಪ್ಪ ಇದ್ದಾರೆ. ಪಾಪು ಇದ್ದರೆ ಹೆಂಗೋ ನನಗೆ ಟೈಮ್ ಪಾಸ್ ಆಗೋಗ್ಬಿಡುತ್ತೆ. ಅಮ್ಮ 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 ಅಂತ ಹಿಂದೆಯೇ ಸುತ್ತುತ್ತಾ ಇರ್ತಾಳೆ. ಅವಳಿದ್ರೆ ಅಂತೂ ನಮಗೆ ಟೈಮ್ ಹೇಗೆ ಹೋಗುತ್ತೆ ನಮ್ಮ ಮನೆಯಲ್ಲಿ ಅಂತಲೇ ಗೊತ್ತಾಗಲ್ಲ. ತುಂಬ ಕಿಟ್ಲೆ ಅವಳು. ನೆಕ್ಸ್ಟ್ ವ್ಲಾಗಲ್ಲಿ ಅವಳೇ ಬರ್ತಾಳೆ ಅನಿಸುತ್ತೆ. ಆ್ಯಕ್ಚುಲಿ ಅವ್ರು ಬೆಂಗ್ಳೂರಿಗೆ ಹೋಗಿದ್ದಾರೆ ನಮ್ಮ ದೊಡ್ಡಮ್ಮನ ಮನೆಗೆ, ನಮ್ಮಮ್ಮ ಮತ್ತು ಪಾಪು. ನಮ್ಮಮ್ಮ ಹೋಗ್ತಿರ್ಲಿಲ್ಲ, ಆದರೆ ನಮ್ಮ ದೊಡ್ಡಮ್ಮಂಗೂ ಸ್ವಲ್ಪ ಏಜ್ ರಿಲೇಟೆಡ್ ಹುಷಾರಿರಲ್ಲ, ಒಬ್ಬರೇ. ನನ್ನ ತಂಗಿನೂ ಕೂಡ ಇರಲ್ಲ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ. ಸೊ ತಿಂಡಿ ಎಲ್ಲ ಬೇಯಿಸ್ಬೇಕು ಅಂತ ಹೇಳಿ ನಮ್ಮಮ್ಮನ್ನ ಫೋರ್ಸ್ ಮಾಡಿ ನಮ್ಮ ದೊಡ್ಡಮ್ಮ ಕರೆಸ್ಕೊಂಡಿರೋದು. ಹಂಗಾಗಿರೋದಕ್ಕೆ ನಮ್ಮಮ್ಮ ಹೋಗಿದೆ. ಇನ್ನೊಂದು 2 ಡೇಸ್ ಆಗ್ಬೋದು ಬರೋದು. ಮಾರ್ನಿಂಗ್ ಕಾಲ್ ಮಾಡಿದೆ, ನಮ್ಮ ದೊಡ್ಡಮ್ಮ ಕಳಿಸಲ್ಲ, ನಾನು ಇನ್ನೂ ಒಂದು 2 ಡೇಸು ಅಂತ ಹೇಳ್ತಿದ್ದಾರೆ. ಬಟ್ ನಾನು ಕೂಡ ನನ್ನ ಮನೆಗೆ ಹೋಗಬೇಕು, ಗಂಗೂರ್ಗೆ ಹೋಗಬೇಕು ಹಬ್ಬಕ್ಕೆ ಪೂಜೆ ಮಾಡೋಕ್ಕೆ. ಬಟ್ ಪಾಪು ಇಲ್ಲ, ಪಾಪು ಇಲ್ದೇ ನಾನು ಒಬ್ಬಳು ಕೂಡ ಹೋಗೋಕ್ಕಾಗಲ್ಲ, ಪಾಪುನ ಕರ್ಕೊಂಡೇ ಹೋಗಬೇಕು. ಸೊ ಪಾಪು ಬಂದಮೇಲೆ ನಾನು ಪಾಪು ಇಬ್ಬರೂ ಹೋಗ್ತೀವಿ ನಮ್ಮೂರಿಗೆ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗಬೇಕು. ಅಲ್ಲೂ ಕೂಡ ಹಬ್ಬ ಇದೆ, ಎಡೆ ಇಕ್ಕಿನೂ ಪೂಜೆ ಮಾಡಬೇಕು. ಬಟ್ ಏನಂತ ಹೇಳಿದ್ರೆ ಹಬ್ಬ ಮಾಡೋಕ್ಕೆ ನಿಜವಾಗ್ಲೂ ಮನಸ್ಸಿಲ್ಲ ನನಗೆ. ಯಾವ ಹಬ್ಬನೂ ಬೇಡ, ಏನೂ ಬೇಡ ಅನ್ನೋ ಮನಸ್ಥಿತಿ ನಂದು. ಬಟ್ ಏನು ಅಂದರೆ ಆ ಕಾಲದಿಂದಲೂ ನಡೆಸ್ಕೊ ಬಂದಿರೋ ಕೆಲವೊಂದು ಸಂಪ್ರದಾಯಗಳನ್ನ ನಾವು ಮಾಡಲೇಬೇಕು. ನಾವು ಮುಂಚೆನೇ ಹಳ್ಳಿ ಜನಗಳಾಗಿರೋದ್ರಿಂದ ನಮ್ಮಲ್ಲಿ ಸಂಪ್ರದಾಯಗಳೆಲ್ಲ ತುಂಬ ಜಾಸ್ತಿ ಇದೆ. ಅದನ್ನು ನಮ್ಗೆ ಇಷ್ಟ ಇರಲಿ ಅಥವಾ ಇಷ್ಟ ಇಲ್ದೇ ಹೋಗಲಿ, ನಾವು ಮಾಡಲೇಬೇಕು, ನಮ್ಗೆ ಆಪ್ಷನ್ನೇ ಇಲ್ಲ. ಸೊ ನಂಗೆ ನನ್ನ ಮನಸ್ಥಿತಿ ಅಂತೂ ನಿಜವಾಗ್ಲೂ ಸರಿ ಚೆನ್ನಾಗಿಲ್ಲ. ಹಬ್ಬ ಮಾಡೋದಾಗಲಿ, ಆ ಸಂಭ್ರಮ ಇವಾಗ ಅಂತಲ್ಲ, ಮೋಸ್ಟ್ಲಿ ಇನ್ನು ಯಾವಾಗ್ಲೂ ಕೂಡ ನನ್ನ ಲೈಫಲ್ಲಿ ಇರಲ್ಲ ಅನ್ಕೊತೀನಿ ಮುಂಚೆ ಥರ. ನಾನು ಮುಂಚೆ ಅಂದರೆ ಹಬ್ಬ ಬಂದಿದ್ದರೆ ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿವೆ, ಅಯ್ಯೋ ಹಬ್ಬ ಬಂತಲ್ವ, ಹೊಸ ಬಟ್ಟೆ ತೊಗೋಬೇಕು, ಮ್ಯಾಚಿಂಗ್ ಇಯರಿಂಗ್ಸ್ ತೊಗೋಬೇಕು ಅಂತ ಎಲ್ಲ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ನನಗೆ ಅದು ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ. ಒಂಥರ ಬೇಜಾರು ಲೈಫಲ್ಲಿ ಏನೂ ಇಲ್ಲ ಅನ್ನೋ ಲೆವೆಲ್ಗಾಗಿದೆ. ಸೊ ಅದು ಏನು ಅಂತ ಹೇಳಿ ನಾನು ಏನಕ್ಕೆ ಅಂತ ಹೇಳಿ ನಾನು ಟೈಮ್ ಬಂದಾಗ ಹೇಳ್ತೀನಿ. ಸೊ ಈಗ ಹೇಳೋ ಅಷ್ಟು ಇದರಲ್ಲೂ ಇಲ್ಲ, ಯಾಕಂದರೆ ನಾನು ಫುಲ್ ಎಮೋಷನಲ್ ಆಗಿಬಿಡ್ತೀನಿ. ಸೊ ಅದು ಬೇಡ. ಓಕೆ, ನಮ್ಮ ಪಾಪು ಬರಲಿ, ನಮ್ಮ ಪಾಪು ಬಂದಮೇಲೆ ನಾನು ನಮ್ಮ ಹಸ್ಬೆಂಡ್ ಮನೆಗೆ ಹೋಗ್ತೀನಿ, ಅಲ್ಲೂ ಕೂಡ ವ್ಲಾಗ್ಸ್ನ ಮಾಡ್ತೀನಿ. ಸೊ ನಮ್ಮ ಪಾಪು ಬಂದಮೇಲೆ ನಾನು ನಮ್ಮೂರಿಗೆ ಹೋಗಬೇಕು, ನನ್ನ ಮನೆಗೆ. ಸೊ ಅಮ್ಮ ಬರಲಿ ಅಂತ. ಓಕೆ, ಈಗ ಈ ಸದ್ಯಕ್ಕೆ ಹೀರೆಕಾಯಿ ಬಜ್ಜಿ ಮಾಡೋಣ. ಆ ಟಾಪಿಕ್ ಬೇಡ, ಯಾಕಂದರೆ ಅಂದರೆ ಹೀರೆಕಾಯಿ ಬಜ್ಜಿ ಮಾಡೋಕ್ಕೆ ನಿಜವಾಗ್ಲೂ ಆಗಲ್ಲ ಇವಾಗ ನಾನು ಆ ಟಾಪಿಕ್ ತೊಗೊಂಡು ಕೂತ್ಕೊಂಡ್ರೆ. ಅದಕ್ಕೋಸ್ಕರ ಸೊ ನೋಡೋಣ, ತುಂಬ ದಿನಗಳಾದ್ಮೇಲೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬಂದರೆ ಸಾಕು. ಏನಕ್ಕಂದರೆ ನಾನು ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತೀನಿ, ಕೆಲವೊಂದು ಸಲ ನನ್ನ ಮನಸ್ಥಿತಿ ಸರಿ ಇರಲ್ಲ, ಏನೋ ಬೇಜಾರಲ್ಲಿ ಆ ಕಡೆಗೋ ನೋಡ್ಕೊಂಡು ಮಾಡ್ತಿರ್ತೀನಿ, ಏನೋ ಒಂದು ಎಡವಟ್ಟಾಗ್ಬಿಟ್ಟಿರುತ್ತೆ. ನಾನೇನು 100% ಪರ್ಫೆಕ್ಟ್ ಅಂತ ಹೇಳಲ್ಲ, ಬಟ್ ನಾನು ನಮ್ಮ ಅಮ್ಮನ ಹತ್ರ ಹೇಳಿಸ್ಕೊತೀನಿ, ನಮ್ಮ ಅತ್ತೆಯವರು ಕೂಡ ಹೇಳ್ಕೊಡ್ತಾರೆ. ಗೊತ್ತಿಲ್ಲ ಅಂದರೆ ನಮ್ಮ ದೊಡ್ಡಮ್ಮಂಗೆ ಕೇಳ್ತೀನಿ, ಫೋನ್ ಮಾಡಿ ಮಾಡ್ತೀನಿ. ಕೆಲವೊಂದು ಅಡುಗೆನ ತುಂಬ ಚೆನ್ನಾಗಿ ಮಾಡ್ತೀನಿ, ಕೆಲವೊಂದು ಅಡುಗೆನ ತುಂಬ ಚೆನ್ನಾಗಿ ಹಾಳು ಮಾಡಿರ್ತೀನಿ. ಸೊ ಹಾಳು ಮಾಡಿರೋ ಅಡುಗೆನಂತೂ ನಾನು ಯೂಟ್ಯೂಬಲ್ಲಿ ಹಾಕಲ್ಲ, ನಿಮ್ಗೆ ಹೇಳ್ಕೊಡೋದು ಇಲ್ಲ. ತುಂಬ ಚೆನ್ನಾಗಿ ಮಾಡೋ ಅಂಥ ಅಡುಗೆಗಳನ್ನೇ ನಾನು ಹೇಳ್ಕೊಡ್ತೀನಿ. ಸೊ ಹೀರೆಕಾಯಿ ಕಟ್ ಮಾಡ್ಕೊಂಡಾಗಿದೆ, ಇದನ್ನು ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ ಒನ್ ಟೈಮ್ಗೆ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಕೊತೀನಿ. ನೋಡ್ಕೊಂಡು ಹಾಕೋಬೇಕು ಉಪ್ಪಾದರೆ, ಆಮೇಲೆ ಸುಮ್ಮನೆ ಬಜ್ಜಿ ಮಾಡಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಖಾರನೂ ಕೂಡ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನೊಂದು 1/4 ಸ್ಪೂನಷ್ಟು ಹಾಕ್ಕೊತೀನಿ. ತುಂಬ ಖಾರ ಆದ್ರೂ ಕೂಡ ತಿನ್ನೋಕ್ಕಾಗಲ್ಲ, ಟೇಸ್ಟ್ಗೆ ಅಂತ ಹೇಳಿ ಹಾಕ್ಕೊಳ್ಳೋದು. ಖಾರ ಇಷ್ಟಪಟ್ಟರೆ ಖಾರ ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಸೊ ಇದನ್ನು ನಾನು ಸೋಡಾ ಏನು ಹಾಕ್ಕೊಳ್ಳಲ್ಲ, ಅದು ಹೆಲ್ತ್ಗೆ ಒಳ್ಳೆಯದು ಅಲ್ಲ ಕೂಡ, ನಾವು ಹಾಕ್ಕೊಳ್ಳೋದು ಇಲ್ಲ ಆಲ್ಮೋಸ್ಟು. ನಮ್ಮಮ್ಮ ಆದರೆ ಹಾಕ್ತಾರೆ, ಚೆನ್ನಾಗಿ ಬರಲ್ಲ ಸೋಡಾ ಹಾಕಬೇಕು ಅಂತ, ಬಟ್ ನಾನು ಮಾಡಿದ್ರೆ ಸೋಡಾ ಹಾಕಲ್ಲ. ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹೀರೆಕಾಯಿನ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಓಕೆ, ಒಂದು ಹದಕ್ಕೆ ಇದನ್ನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀರೆಕಾಯಿನೂ ಅಷ್ಟೇ ಗ್ರೀನ್ ಗ್ರೀನು, ಇದು ಎಲ್ಲೋ ಫುಲ್ ಕಲರ್ಫುಲ್ ಕಾಣಿಸ್ತಾ ಇದೆ. ಏನಕ್ಕಂದರೆ ಫುಲ್ ತೋರ್ಸೋಕ್ಕಾಗ್ತಿಲ್ಲ ಅಂದರೆ ನಾನು ಒಬ್ಬಳೇ ವೀಡಿಯೋ ಮಾಡಿಕೊಂಡು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ತಿರೋದ್ರಿಂದ ಸೊ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ ಎಲ್ಲನೂ ಕವರ್ ಮಾಡೋದಕ್ಕೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಹಚ್ಕೋತಾ ಇದ್ದೀನಿ. ಅದೊಂದು 5 ಮಿನಿಟ್ಸು ಎಲ್ಲ ನೀಟಾಗಿ ಹೊಂದ್ಕೊಳ್ಳಿ ಅಂತ ಇಟ್ಟಿದ್ದೆ. ಹಿಟ್ಟನ್ನ ಕಲಿಸ್ಬಿಟ್ಟು ಅದು ರೆಡಿ ಆಗಿದೆ ಹಿಟ್ಟು. ಸೊ ಆಯಲ್ ಹಾಕೋಬೇಕು ಈಗ. ಹಾಕೋತಾ ಇದ್ದೀನಿ ಆಯಲು. ಚಿಕ್ಕ ಪಾತ್ರೆನೇ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಅಲ್ವಾ ಮಾಡ್ತಿರೋದು, ಅದಕ್ಕೆ ಸಾಕನ್ಸುತ್ತೆ. ಓಕೆ, ಇದು ಚೆನ್ನಾಗಿ ಕಾಯಲಿ ಸ್ವಲ್ಪ ಹೊತ್ತು, ಒಂದು 10 ನಿಮಿಷ, 5ರಿಂದ 10 ನಿಮಿಷ ಎಣ್ಣೆ ನೀಟಾಗಿ ಕಾಯಲಿ. ಕಾದ್ಮೇಲೆ ಹಾಕ್ತೀನಿ. ಇದು ವೆಯ್ಟ್ ಮಾಡಬೇಕು ಇವಾಗ ನಾನು ಕಾಯೋ ತನಕ. ಎಣ್ಣೆ ಕಾದಿದೆ, ಇವಾಗ ಎಣ್ಣೆಗೆ ಹಾಕೋತಾ ಇದ್ದೀನಿ ಹೀರೆಕಾಯಿ.
ನಮ್ಮ ಅಜ್ಜಿ ಮಲಗಿದ್ದಾರೆ, ಯಾಕೋ ಆಗ್ತಾ ಇಲ್ಲ ಅಂತ. ನಮ್ಮ ಅಪ್ಪಾಜಿ TV ನೋಡ್ತಾ ಐತೆ. ಇವಾಗ ಇದು ರೆಡಿ ಆದಮೇಲೆ ಅವ್ರಿಗೆ ಕೊಡ್ತೀನಿ, ತಿಂತಾರೆ. ನಾನೇನು ಅವ್ರಿಗೇನು ಹೇಳಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಮಾಡ್ತಾ ಇದ್ದೀನಿ. ಮಾಡಾದಮೇಲೆ ಇದು ರೆಡಿ ಆದಮೇಲೆ ತೊಗೊಂಡೋಗಿ ಕೊಡ್ತೀನಿ ಅವರಿಗೆ, ತಿನ್ನಲಿ. ಇದು ರೆಡಿ ಆಗಿದೆ. ಇವಾಗ ಇದನ್ನು ಎತ್ಕೋತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬೇಗ ತಿಂದ್ಬಿಡೋಣ ಅನ್ನಿಸ್ತಾ ಇದೆ ಬಜ್ಜಿ ನೋಡ್ತಾ ಇದ್ರೆ. ಈ ಬಜ್ಜಿ ನೋಡ್ತಾ ಇದ್ರೆ ಒಂಥರ ಬಾಳೆಕಾಯಿ ಬಜ್ಜಿ ಥರ ಕಾಣಿಸ್ತಾ ಇದೆ ನನಗೆ. ಹೀರೆಕಾಯಿ ಬಜ್ಜಿ ಅನ್ನಿಸ್ತಾ ಇಲ್ಲ, ಬಾಳೆಕಾಯಿ ಬಜ್ಜಿ ಅನ್ನಿಸ್ತಾ ಇದೆ. ನೋಡೋಕೆ ಅದೇ ರೀತಿ ಕಾಣಿಸ್ತಾ ಐತೆ. ನೋಡೋಣ ಟೇಸ್ಟ್ ಹೇಗೆ ಬಂದಿದೆ ಅಂತ. ತುಂಬ ದಿನಗಳಾದ್ಮೇಲೆ ಮಾಡ್ತಾ ಇರೋದು ನಾನು. ಚೆನ್ನಾಗಿ ಬಂದಿದ್ರೆ ಸಾಕು ಟೇಸ್ಟು. ಆಮೇಲೆ ನಾನು ತುಂಬ ಇಷ್ಟಪಟ್ಟು ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ನನಗೆ ಬೇಜಾರಾಗ್ಬಿಡುತ್ತೆ. ವಿಡಿಯೋದಲ್ಲಿ ಬೇರೆ ತೋರಿಸ್ತಾ ಇದ್ದೀನಲ್ವಾ, ಚೆನ್ನಾಗಿ ಬರೋ ಅಂಥ ಅಡುಗೆಗಳನ್ನೇ ತೋರಿಸ್ಬೇಕು. ಸೊ ಚೆನ್ನಾಗಿ ಬಂದಿರುತ್ತೆ ಅಂದ್ಕೊತೀನಿ. ಟೇಸ್ಟ್ ಮಾಡಿ ನಮ್ಮ ಅಜ್ಜಿ ಕೈಲಿ ಟೇಸ್ಟ್ ಮಾಡಿಸ್ತೀನಿ. ಅವ್ರು ಮಲ್ಕೊಂಡಿದ್ದಾರೆ. ಇದೆಲ್ಲ ರೆಡಿ ಆದಮೇಲೆ ಅವ್ರನ್ನ ಏಳಿಸ್ತೀನಿ. ನೋಡೋಣ ಚೆನ್ನಾಗಿದೆ ಅಂತಾರ ಅಥವಾ ಚೆನ್ನಾಗಿಲ್ಲ ಅಂತಾರ ಅಂತ. ಆ್ಯಕ್ಚುಲಿ ಇವಾಗ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋಗೆ ಅವರೇನೆ ಹೆಲ್ಪ್ ಮಾಡಿರೋದು ಅರ್ಧಕ್ಕರ್ಧ. ಇವಾಗ ಪಾಪ ಅವ್ರಿಗೆ ಆಗ್ತಿಲ್ವಲ್ಲ ಅಂತ ಹೇಳಿ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಿಲ್ಲ, ರೆಸ್ಟ್ ಮಾಡಲಿ ಅಂತ ನಾನೇನೆ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅವರಿದ್ದಿದ್ರೆ ನನಗೆ ತುಂಬ ಹೆಲ್ಪ್ ಆಗಿರೋದು. ಹೇಗೋ ಒಂದು ಸ್ವಲ್ಪ ಕ್ಯಾಮ್ರಾನಾದರೂ ಹಿಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿರೋರು. ಓಕೆ, ಇದು ಬೇಯಬೇಕು, ಬೇಯಲಿ ಇದು. ಗೈಸ್, ಏನು ಗೊತ್ತಾ, ನಾನು ಹೀರೆಕಾಯಿ ಬಜ್ಜಿ ಮಾಡ್ತಿದ್ದೀನಿ ಅಪರೂಪಕ್ಕೆ ಅಂತನೋ ಏನೋ, ನಮ್ಮೂರಲ್ಲಿ ಮಳೆ ಬರ್ತಿದೆ ಇವಾಗ. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಅಷ್ಟು ಗೊತ್ತಾಗ್ತಿಲ್ಲ ಅನ್ಸುತ್ತೆ, ಬಟ್ ಮಳೆ ಸ್ಟಾರ್ಟ್ ಆಯಿತು ಇವಾಗ. ತುಂಬ ಚೆನ್ನಾಗಿರುತ್ತೆ ಮಳೆಯಲ್ಲಿ ಹೀರೆಕಾಯಿ ಬಜ್ಜಿ ತಿನ್ನೋಕ್ಕೆ. ನೋಡಿ, ಏನು ಅದೃಷ್ಟ, ನಂಗೆ ಮಳೆನೂ ಬರ್ತಿದೆ. ಮಳೆಯಲ್ಲಿ ಕೂತ್ಕೊಂಡು ಬಜ್ಜಿ ತಿನ್ನಲಿ ಅಂತ ಹೇಳೋ ಏನೋ ಮಳೆ ಬರ್ತಾ ಇದೆ. ಓಕೆ, ವಿಡಿಯೋ ಕಾಣಿಸ್ತಾ ಇಲ್ಲ, ಹೊರಗಡೆ ಹೋಗಿ ತೋರಿಸ್ತೀನಿ.
ಕೊಡ್ಲ?
ಹಾಂ.
ಅವನಿಗೆ.
ಕೊಡ್ತೀನಿ. ಕಾಣಿಸ್ತಿದ್ಯಾ? ಮಳೆ ಬರ್ತಾ ಇದೆ. ಇವಾಗ ಸ್ಟಾರ್ಟ್ ಆಯಿತು, ಒಂಥರ ಸೋನೆ ಮಳೆ ಥರ ಬರ್ತಾ ಇದೆ.
ಅಜ್ಜಿ ಮಲಗಿದ್ದಾರೆ, ಸೊ ಹೇಳ್ಸೋಣ. ಅವ್ವ, ಎಚ್ಚರಾಗಿದ್ಯಾ? ತಗೋ ಹೀರೆಕಾಯಿ ಬಜ್ಜಿ ತಿನ್ನು.
ಯಾವಾಗ ಮಾಡಿದೆ?
ಈಗ ಮಾಡಿದೆ, ನಿಮ್ಮ ಮಲಗಿದ್ದಲ್ಲ. ಇವಾಗ ಎಚ್ಚರಾಗಿದ್ಯಾ? ಎದ್ದಿದ್ಯಾ? ಕೂತ್ಕೊಂತೀನಿ. ಯಾಕೆ ಸುಸ್ತಾ? ನಾನು ತಿಂದೆ, ನಾನು ಟೇಸ್ಟ್ ನೋಡಿದೆ, ಅಪ್ಪಾಜಿನೂ ತಿಂತು, ನೀನೇ ಲಾಸ್ಟು. ಚೆನ್ನಾಗದವ? ಹಾಂ, ನೀವು ಮಾಡ್ತಿದ್ರ ಆಗ ಹೀರೆಕಾಯಿ ಬಜ್ಜಿ ಆಗಿನ ಕಾಲದಲ್ಲಿ? ಹಾಂ, ಯಾವ್ಯಾವ ಬಜ್ಜಿ ಮಾಡಿರಿ ಆಗ?
ಕಡಲೆ ಹಿಟ್ಟಿಂದ ಬಜ್ಜಿ.
ಈರುಳ್ಳಿ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಿತ್ತಿಲ್ವಾಗ ಒಲೆಲಿ? ಓಕೆ ಗೈಸ್, ಹೀರೆಕಾಯಿ ಬಜ್ಜಿ ಮಾಡಿದ್ದು ಆಯಿತು, ತಿಂದಿದ್ದು ಆಯಿತು, ಮಳೆ ಕೂಡ ಬರ್ತಾ ಇದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಗೈಸ್. Okay, bye guys.